ಮಹಾರಾಷ್ಟ್ರದಲ್ಲಿ ವಿವಾದದ ಕಿಡಿ ಹೊತ್ತಿಸಿದ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ವಿರುದ್ಧವೇ ಸಿಡಿದು ನಿಂತಿದ್ಯಾಕೆ bjp ನಾಯಕರು? Trivarna News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಉಮರ್ ಫಾರೂಕ್. ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಆಡಿದ ಮಾತಿಗೆ ಖುದ್ದು bjp ನಾಯಕರೇ ರೊಚ್ಚಿಗೆದ್ದು ನಿಂತಿದ್ದಾರೆ. batenge toh katenge ಅಂದಿದ್ದ ಯೋಗಿ ಆದಿತ್ಯನಾಥ್ಗೆ ಉತ್ತರ ಮತ್ತು ದಕ್ಷಿಣದ ಪಾಠವನ್ನ bjp ನಾಯಕರೇ ಮುಂದೆ ನಿಂತು ಮಾಡ್ತಾ ಇದ್ದಾರೆ. ಇಂತಹ ಮಾತುಗಳನ್ನೆಲ್ಲ ನಿಮ್ಮ ಉತ್ತರ ಪ್ರದೇಶದಲ್ಲೇ ಇಟ್ಕೊಳ್ಳಿ, ನಮ್ಮ ಮಹಾರಾಷ್ಟ್ರದಲ್ಲಿ ಬೇಡ ಅಂತ ಕೆಂಡ ಕಾರ್ತಾ ಇದ್ದಾರೆ. ಹಾಗಾದ್ರೆ ಯು ಪಿ ಸಿ ಎಂ ಮಾಡಿದ ಮಾತುಗಳೇನು, ವಿವಾದ ಉಟ್ಕೊಂಡಿದ್ಯಾಕೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ಯೋಗಿ ಆದಿತ್ಯನಾಥ್ ಹೇಳಿಕೆ ಏನು ಅನ್ನೋದನ್ನ ಖುದ್ದು ನೀವೇ ಒಮ್ಮೆ ನಿಮ್ಮ ಕಿವಿಯಾರೆ ಕೇಳ್ಬಿಡಿ, ಕಣ್ಣಾರೆ ನೋಡ್ಬಿಡಿ.
batenge toh katenge, एक रहेंगे तो नेक रहेंगे, सुरक्षित रहेंगे और समृद्धि की पराकाष्ठा को पहुंचेंगे।
ನೋಡಿದ್ರಲ್ಲ, ಉತ್ತರ ಪ್ರದೇಶದ ಸಿಎಂ ಮಹಾರಾಷ್ಟ್ರ ಕದನ ಕಣದಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ಈ ದೇಶಕ್ಕೆ ಇವರ ಪ್ರಚೋದನಕಾರಿ ಹೇಳಿಕೆಗಳು, ವಿವಾದಾತ್ಮಕ ಮಾತುಗಳು ಹೊಸದೇನಲ್ಲ. ಆದ್ರೆ ಯೋಗಿ ಆಡಿದ batenge toh katenge ಹೇಳಿಕೆಗೆ bjp ಹಿರಿಯ ನಾಯಕರೇ ಸಿಡಿದು ನಿಂತಿದ್ದಾರೆ. ಇದು ಉತ್ತರ ಪ್ರದೇಶ ಅಲ್ಲ, ನಮ್ಮ ಮಹಾರಾಷ್ಟ್ರ ಅಂತ ಕೆಂಡ ಕಾರ್ತಾ ಇದ್ದಾರೆ.
batenge toh katenge, एक रहेंगे तो नेक रहेंगे, सुरक्षित रहेंगे और समृद्धि की पराकाष्ठा को पहुंचेंगे।
ಪ್ರಿಯ ವೀಕ್ಷಕರೇ, ಇಲ್ಲಿ batenge toh katenge ಅಂದ್ರೆ ಬೇರೆ ಬೇರೆ ಆದ್ರೆ ಕೊಂದಾಕ್ತಾರೆ ಅಂತ. ಇದರ ಸಮರಿ ಏನಂತಂದ್ರೆ, ಈ ಹೇಳಿಕೆ ಹಿಂದೂ ಮತಗಳ ಧ್ರುವೀಕರಣಕ್ಕೆ ಸಂಬಂಧಪಟ್ಟದ್ದು. ಹಿಂದೂಗಳೆಲ್ಲ ಒಂದಾಗಬೇಕು, ಇಲ್ಲಾಂದ್ರೆ ಬೇರೆ ಧರ್ಮದವರು ಕೊಂದಾಕ್ತಾರೆ ಅಂತ ಯೋಗಿ ಆದಿತ್ಯನಾಥ್ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರ ಪ್ರಕಾರ ಈ ದೇಶದ ದಲಿತರು, ಮುಸ್ಲಿಮರು, ಹಿಂದುಳಿದ ವರ್ಗದವರು, ಕ್ರಿಶ್ಚಿಯನ್ರು, ಸಿಖ್ರು, ಬೌದ್ಧರು ಸೇರಿದಂತೆ ಇನ್ನಿತರ ಧರ್ಮದವರು ಹೊರಗ್ನವರಾ? ಇಂಥ ಹೇಳಿಕೆಗಳಿಂದ ಹಿಂದೂ ಮುಸ್ಲಿಂ ಅಂತ ವಿಭಜನೆ ಆಗೋದಿಲ್ವಾ? ಈ ರೀತಿಯಾಗಿ ಬಿಜೆಪಿಗರು ಸಹ ಯೋಗಿ ಆದಿತ್ಯನಾಥ್ ಹೇಳಿಕೆಯನ್ನ ಖಂಡಿಸ್ತಾ ಇದ್ದಾರೆ. ಯೋಗಿ ಆದಿತ್ಯನಾಥರ ಈ ಪ್ರಚೋದನಕಾರಿ ಹೇಳಿಕೆಗೆ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದ ಅಪಸ್ವರ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಬಿಜೆಪಿಯ ಹಿರಿಯ ನಾಯಕ, ಒಂದು ಸಮಯದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದವರು, ಸದ್ಯ ಕೇಂದ್ರ ಸಚಿವರು, ಎಲ್ಲಕ್ಕಿಂತ ಹೆಚ್ಚಾಗಿ ಆರ್ ಎಸ್ ಎಸ್ನ ಹಿನ್ನೆಲೆ ಇಟ್ಕೊಂಡಿರೋ ನಿತಿನ್ ಗಡ್ಕರಿ ಕೂಡ ಯೋಗಿ ಹೇಳಿಕೆಯನ್ನ ಖಂಡಿಸ್ತಾ ಇದ್ದಾರೆ. ದೈನಿಕ್ ಭಾಸ್ಕರ್ ಪತ್ರಿಕೆಯ ವರದಿ ಪ್ರಕಾರ ಇಂಥ ಹೇಳಿಕೆಗಳು ನಮ್ಮ ಮಹಾರಾಷ್ಟ್ರಕ್ಕಲ್ಲ ಅಂತ ಹೇಳೋ ಮೂಲಕ ಉತ್ತರ ವರ್ಸಸ್ ದಕ್ಷಿಣ ಅನ್ನೋ ತಿಕ್ಕಾಟಕ್ಕೆ ಇವರು ಕೂಡ ನೀರು ಹಾಕಿದ್ದಾರೆ. ಈ ದೇಶದ ಎಲ್ಲಾ ಜಾತಿ ಧರ್ಮದ ಜನರು ಒಂದೇ ಅಂತ ಸಾಮರಸ್ಯದ ಮಾತುಗಳನ್ನ ಯೋಗಿ ಆದಿತ್ಯನಾಥ್ ಅವರಿಗೆ ಹೇಳ್ಕೊಟ್ಟಿದ್ದಾರೆ. ನಿತಿನ್ ಗಡ್ಕರಿ ಅಷ್ಟೇ ಅಲ್ಲ, ಬಿಜೆಪಿಯ ಪಂಕಜಾ ಮುಂಡೆ ಕೂಡ ನಾವು ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ಕೆಲಸ ಮಾಡಬೇಕು, ಒಂದೇ ಪಕ್ಷದವರು ಅನ್ನೋ ಕಾರಣಕ್ಕೆ ಯೋಗಿ ಆದಿತ್ಯನಾಥ್ ಹೇಳಿಕೆಯನ್ನ ಬೆಂಬಲಿಸೋದಿಲ್ಲ, ಇಂಥ ಹೇಳಿಕೆಗಳು ನಮ್ಮ ಮಹಾರಾಷ್ಟ್ರಕ್ಕೆ ಸೂಕ್ತವೂ ಅಲ್ಲ ಅಂತ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಬಿಜೆಪಿಯ ಹಿರಿಯ ನಾಯಕ ಮಾಜಿ ಸಿಎಂ ಅಶೋಕ್ ಚವ್ಹಾಣ್ ಕೂಡ ಯೋಗಿ ವಿರುದ್ಧ ಕಿಡಿಕಾರಿದ್ದಾರೆ. ವೈಯಕ್ತಿಕವಾಗಿ ಈ ಘೋಷಣೆಯ ಪರ ನಾನಿಲ್ಲ ಅಂತ ಖಂಡಿಸಿದ್ದಾರೆ. ಇನ್ನು ಯೋಗಿ ಆದಿತ್ಯನಾಥರಿಗೆ ಬಲವಾಗಿ ವಿರೋಧಿಸಿದ್ದು bjp ಯ ಮಿತ್ರ ಎನ್ ಸಿ ಪಿಯ ಅಜಿತ್ ಪವಾರ್. ಅವರು ಯೋಗಿ ವಿರುದ್ಧ ಆಡಿದ ಮಾತುಗಳು ಕೂಡ ಮಾರ್ಮಿಕವಾಗಿ ಕಂಡುಬರ್ತವೆ. ಅದೇನಂತಂದ್ರೆ, ಇಂತಹ ಘೋಷಣೆಗಳು ಉತ್ತರ ಭಾರತದಲ್ಲಿ ಪ್ರಯೋಜನಕ್ಕೆ ಬರ್ಬೋದು, ಆದರೆ ಸಂತರ ನಾಡು ಶಿವನ ಅನುಯಾಯಿಗಳು ಇರೋ ಮಹಾರಾಷ್ಟ್ರದಲ್ಲಿ ಇಂತಹ ಮಾತುಗಳೇ ನಯಾಕಾಸಿನ ಬೆಲೆ ಇಲ್ಲ ಅಂತ ಕೆಂಡಾಮಂಡಲರಾಗಿದ್ದಾರೆ. ಮಹಾರಾಷ್ಟ್ರ ಚುನಾವಣೆ ನೋಡ್ತಾ ಇದ್ರೆ bjp ಮತ್ತು ಅವರ ಸ್ನೇಹಿತರು ಉತ್ತರ ಭಾರತ ವರ್ಸಸ್ ದಕ್ಷಿಣ ಭಾರತ ರಾಜಕೀಯ ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಬಹುಶಃ ಮಹಾರಾಷ್ಟ್ರದವರಿಗೂ ಅರ್ಥ ಆಗಿರಬೇಕು, ಉತ್ತರ ಭಾರತದಲ್ಲಿ ಬರೀ ಗಲಾಟೆಗಳು ಕಂಡು ಬರ್ತವೆ, ಅದೇ ನಮ್ಮ ದಕ್ಷಿಣ ಭಾರತದಲ್ಲಿ ಅಭಿವೃದ್ಧಿ ಅನ್ನೋದು ಮುಂದೆ ಇರುತ್ತೆ. ಇದನ್ನು ಮರಾಠಿಗರು ಸಹ ಅರ್ಥ ಮಾಡ್ಕೊಂಡಿರಬೇಕು. ಅದಕ್ಕೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥರಿಗೆ ನಿಮ್ಮ ಮಾತನ್ನ ನಿಮ್ಮೂರಲ್ಲೇ ಇಟ್ಕೊಳ್ಳಿ, ನಮ್ಮೂರಿಗೆ ಬೇಕಾಗಿಲ್ಲ ಅಂತ ಪಾಠ ಮಾಡ್ತಾ ಇದ್ದಾರೆ. ದಕ್ಷಿಣದ ರಾಜ್ಯಗಳು ದೇಶದ ಜಿ ಡಿ ಪಿ ಮತ್ತು ಎಕಾನಮಿಗೆ ಸಿಂಹಪಾಲು ಕೊಡುಗೆಯನ್ನ ಕೊಡ್ತಾ ಇದ್ದಾವೆ. ಇಲ್ಲಿ ಧರ್ಮ ದಂಗಲ್ಗಳು ನಡೆಯೋದಿಲ್ಲ, ಎಲ್ಲರೂ ಅಣ್ಣ ತಮ್ಮಂದ್ರಂತೆ ಬದುಕ್ತಾರೆ. ಅಭಿವೃದ್ಧಿಯಲ್ಲಿ ಸ್ವಲ್ಪ ಮುಂದೆ ಇರೋ ಮಹಾರಾಷ್ಟ್ರ ಕೂಡ ದಕ್ಷಿಣ ಭಾರತದ ರಾಜ್ಯಗಳಿಗೆ ಹೋಲುತ್ತೆ. ಹೀಗಾಗಿ ಉತ್ತರ ಪ್ರದೇಶದ ರಾಜಕಾರಣ ಮರಾಠರಿಗೂ ಇಷ್ಟ ಆಗ್ತಿಲ್ವೇನೋ, ಅದಕ್ಕೆ ಯೋಗಿ ವಿರುದ್ಧವೇ ಸಿಡಿದು ನಿಂತಿದ್ದಾರೆ. ಮಹಾರಾಷ್ಟ್ರ ಅಖಾಡದಲ್ಲಿ ಅಧಿಕಾರಕ್ಕಾಗಿ ಎರಡೂ ಬಣಗಳು ಜಿದ್ದಿಗೆ ಬಿದ್ದಿವೆ. ಒಂದು ಕಡೆ bjp ನೇತೃತ್ವದಲ್ಲಿ ಮಹಾಯುತಿ, ಇನ್ನೊಂದು ಕಡೆ ಕಾಂಗ್ರೆಸ್ ನೇತೃತ್ವದಲ್ಲಿ ಮಹಾವಿಕಾಸ್ ಅಘಾಡಿ. ಆಡಳಿತ ವಿರೋಧಿ ಅಲೆ ಇದ್ರೂ ಅಧಿಕಾರ ಉಳಿಸ್ಕೊಳ್ಳೋದಿಕ್ಕೆ ಮಹಾಯುತಿ ಬಡದಾಡ್ತಾ ಇದೆ. ಅಧಿಕಾರ ಹಿಡಿಯೋ ಆತ್ಮವಿಶ್ವಾಸದಲ್ಲಿ ಮಹಾವಿಕಾಸ್ ಅಘಾಡಿ ಇದೆ. ಇದೆಲ್ಲದರ ನಡುವೆ ಎಲೆಕ್ಷನ್ನ ಸ್ಟಾರ್ ಪ್ರಚಾರಕರಾಗಿ ಬಂದಿದ್ದ ಯೋಗಿ ಆದಿತ್ಯನಾಥ್ ಮಾತುಗಳು bjp ಗೆ ಮುಳುವಾಗೋ ಸಾಧ್ಯತೆ ಇದೆ. ಹಿರಿಯ bjp ನಾಯಕರೇ ಸಿಡಿದು ನಿಂತಿದ್ರಿಂದ ಯೋಗಿ ಆದಿತ್ಯನಾಥ್ಗೂ ಭಾರೀ ಮುಖಭಂಗ ಆಗಿದೆ. ಇದು ಇವತ್ತಿನ ತ್ರಿವರ್ಣ ಸ್ಪೆಷಲ್. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.